ನಮ್ಮ ದೇಶದ ಪ್ರಮುಖ ಸುದ್ದಿವಾಹಿನಿಗಳು ಪದೇ ಪದೇ ಒಂದು ಸಮುದಾಯವನ್ನ ಗುರಿಯಾಗಿಸಿಕೊಳ್ತಾ ಇರೋದು ಯಾಕೆ? ಸಂಘರ್ಷದ ಸಮಯದಲ್ಲಿ ಈ ಚಾನೆಲ್ಗಳು ಹಸಿ ಹಸಿ ಸುಳ್ಳುಗಳನ್ನೇ ಪ್ರಸಾರ ಮಾಡಿದ್ ಯಾಕೆ? ಸತ್ಯವನ್ನ ವಿವೇಚಿಸದೆ ಹೆಡ್ಲೈನ್ಗಳಲ್ಲಿ ಲವ್ ಜಿಹಾದ್ ಅಥವಾ ವಕ್ಫ್ ಲ್ಯಾಂಡ್ ಜಿಹಾದ್ ಅಂತ ಕಿರ್ಚಿದಾಗ ಯಾರಿಗ್ ಲಾಭ? ಭಾರತೀಯ ನ್ಯೂಸ್ ರೂಮ್ಗಳು ನಿಜವಾಗಿಯೂ ಸತ್ಯಗಳನ್ನ ವರದಿ ಮಾಡ್ತಾ ಇವೆಯಾ ಅಥವಾ ಅವು ಭಯ ಮತ್ತೆ ವಿಭಜನೆಯ ಫ್ಯಾಕ್ಟರಿಗಳಾಗಿವೆಯಾ? NBDSA ಎಚ್ಚರಿಕೆಗಳು ಮತ್ತೆ ದಂಡಗಳ ಹೊರತಾಗಿನೂ ಈ ಚಾನೆಲ್ಗಳು ದ್ವೇಷವನ್ನ ಯಾಕೆ ಹೆಚ್ಚು ಮಾಡ್ತಾ ಇವೆ? ರಾಜಕೀಯ ನಿರೂಪಣೆಗಳನ್ನ ರೂಪಿಸುವಲ್ಲಿ ಮಾಧ್ಯಮಗಳು ಯಾವ ಪಾತ್ರವನ್ನ ವಹಿಸುತ್ತವೆ ಮತ್ತೆ ಅವು ನಿಜವಾಗಿಯೂ ಯಾರ ಹಿತಾಸಕ್ತಿಗಳನ್ನ ಪೂರೈಸ್ತಾ ಇವೆ? ಥಂಬ್ನೇಲ್ಗಳಲ್ಲಿ ತೋರಿಸೋದೇ ಒಂದು ಮತ್ತೆ ನಿಜವಾಗಿ ವರದಿ ಮಾಡಿರೋದೇ ಒಂದಾಗಿರುವಾಗ ಆ ಅಂತರ ಎಷ್ಟು ಅಪಾಯಕಾರಿ? ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಕಳೆದ 3 ವರ್ಷಗಳಲ್ಲಿ NBDSA ಅಂದ್ರೆ ಸುದ್ದಿ ಪ್ರಸಾರ ಮತ್ತೆ ಡಿಜಿಟಲ್ ಮಾನದಂಡಗಳ ಪ್ರಾಧಿಕಾರ ಪ್ರಚೋದನಕಾರಿ ವರದಿಗಾಗಿ ಅನೇಕ ಮುಖ್ಯವಾಹಿನಿಯ ಚಾನೆಲ್ಗಳ ವಿರುದ್ಧ ಕ್ರಮವನ್ನು ಕೈಗೊಂಡಿದೆ. 2024 ಈ ಒಂದು ವರ್ಷದಲ್ಲೇನೆ ಕಳೆದ 2 ವರ್ಷಗಳಲ್ಲಿ ಪ್ರಸಾರವಾದಂತಹ 7 ಟಿವಿ ಕಾರ್ಯಕ್ರಮಗಳನ್ನ ತೆಗೆದುಹಾಕಲಾಗಿದೆ. ಆ ಕಾರ್ಯಕ್ರಮಗಳಲ್ಲಿ ಅಲ್ಪಸಂಖ್ಯಾತ ಸಮುದಾಯಗಳನ್ನ ಗುರಿಯಾಗಿಸಲಾಗಿತ್ತು ಅನ್ನೋದೇ ಅದಕ್ಕೆ ಕಾರಣ. ತೆಗೆದುಹಾಕಲಾದಂತಹ ಈ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಚರ್ಚಿಸಲ್ಪಟ್ಟಿದ್ದು ಟೈಮ್ಸ್ now Navabharat ಕಾರ್ಯಕ್ರಮ. ಅದರಲ್ಲಿ ನಿರೂಪಕ ಹಿಮಾಂಶು ದೀಕ್ಷಿತ್ ಲವ್ ಜಿಹಾದ್ ಹೆಸರಿನಲ್ಲಿ ಏನಾಗ್ತಾ ಇದೆ ಅನ್ನುವಂಥ ಒಂದು ಸುಳ್ಳು ಕಥೆಯನ್ನ ಹೇಳಿದ್ರು. ಲವ್ ಥೋ ಬಹಾನ ಹೇ, ಹಿಂದೂ ಭೇಟಿಯ ನಿಶಾನ ಹೇ ಅನ್ನೋದು ಕಾರ್ಯಕ್ರಮದ ಹೆಸರು. ಹಿಂದೂ ಹೆಣ್ಮಕ್ಳೇ ಗುರಿಯಾಗಿದ್ದಾರೆ, ಮುಸ್ಲಿಂ ಸಮುದಾಯದ ಹುಡುಗರು ಹಿಂದೂ ಹುಡುಗಿಯರನ್ನ ಮದುವೆಗಾಗಿ ಬಲೆಗೆ ಬೀಳಿಸ್ತಾ ಇದ್ದಾರೆ ಅಂತ ಅದರಲ್ಲಿ ಹೇಳಲಾಗಿತ್ತು. ಅದಾದ ನಂತರ ಅವ್ರ ವಿರುದ್ಧ ಹಿಂಸಾಚಾರವನ್ನ ನಡೆಸ್ತಾ ಇದ್ದಾರೆ ಅಂತ ಆರೋಪ ಮಾಡಲಾಗಿತ್ತು. NBDSA ಈ ಒಂದು ಕಾರ್ಯಕ್ರಮವನ್ನ ತೀವ್ರವಾಗಿ ಟೀಕೆ ಮಾಡ್ತು ಮತ್ತೆ ಭಾರತದ ಸಂವಿಧಾನ ಪ್ರತಿಯೊಬ್ಬ ನಾಗರಿಕನಿಗೂ ತನ್ನ ಆಯ್ಕೆ ಯಾವುದೇ ಧರ್ಮದ ವ್ಯಕ್ತಿಯನ್ನ ಮದುವೆಯಾಗುವಂತ ಹಕ್ಕನ್ನ ನೀಡುತ್ತೆ ಅಂತ ಹೇಳಿದೆ. ಒಬ್ಬ ಹಿಂದೂ ಹುಡುಗಿ ಮುಸ್ಲಿಂ ಹುಡುಗನನ್ನ ಮದುವೆಯಾದ ಕಾರಣ ಅವಳು ಮೋಸ ಹೋಗಿದ್ದಾಳೆ ಅಥವಾ ಅದು ಲವ್ ಜಿಹಾದ್ ಅಂತ ಭಾವಿಸೋದು ಕಾನೂನುಬದ್ಧವಾಗಿ ಮತ್ತೆ ನೈತಿಕವಾಗಿ ತಪ್ಪು. ಇದ್ರ ಮೇಲೆ ಕ್ರಮ ಕೈಗೊಂಡಂತ NBDSA times now Nav ಭಾರತ್ಗೆ 1 ಲಕ್ಷ ರೂಪಾಯಿ ದಂಡ ವಿಧಿಸಿತು. ಟೈಮ್ಸ್ now Nav Bharat ಹೊರತುಪಡಿಸಿ ನ್ಯೂಸ್ 18 ಇಂಡಿಯಾಕ್ಕೂ ಕೂಡ 50,000 ರೂಪಾಯಿ ದಂಡವನ್ನು ವಿಧಿಸಲಾಯಿತು. ಉಳಿದ ಚಾನೆಲ್ಗಳಿಗೂ ಕೂಡ ಎಚ್ಚರಿಕೆಯನ್ನ ನೀಡಿಬಿಡಲಾಗಿತ್ತು. ಅಲ್ಲದೆ ಈ ಎಲ್ಲಾ ಚಾನೆಲ್ಗಳಿಗೆ 7 ದಿನಗಳಲ್ಲಿ ಆ ವಿವಾದಾತ್ಮಕ ಕಾರ್ಯಕ್ರಮಗಳನ್ನ ತಮ್ಮ ವೆಬ್ಸೈಟ್ಗಳು ಮತ್ತೆ ಸಾಮಾಜಿಕ ಮಾಧ್ಯಮ ವೇದಿಕೆಗಳಿಂದ ತೆಗೆದುಹಾಕುವಂತೆ ಆದೇಶವನ್ನು ಹೊರಡಿಸಲಾಯಿತು. NBDSA ಕ್ರಮದ ನಂತರ ಈ ಚಾನೆಲ್ಗಳು ಈ ವಿಡಿಯೋಗಳನ್ನು ತೆಗೆದುಹಾಕಬೇಕು. ಆದ್ರೆ ಅದೇ ಸಮಯದಲ್ಲಿ ಮುಖ್ಯವಾಹಿನಿಯ ಮಾಧ್ಯಮಗಳು NBDSA ಕ್ರಮವನ್ನು ತಪ್ಪಿಸೋದಕ್ಕೆ ಹೊಸ ಮಾರ್ಗವನ್ನ ಈಗ ಕಂಡುಕೊಂಡಿವೆ. ಈಗ ಅವರು ಥಂಬ್ನೇಲ್ಗಳನ್ನ ಹೆಚ್ಚು ಪ್ರಚೋದನಕಾರಿಯಾಗಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸುದ್ದಿಯನ್ನ ಬಿಡ್ತಾರೆ. ನಿಜವಾದ ಟ್ರಿಕ್ ಅವರ ಥಂಬ್ನೇಲ್ಗಳ ಚಿತ್ರ ಮತ್ತೆ ಶೀರ್ಷಿಕೆಯಲ್ಲಿ ಮರೆಮಾಚಲಾಗಿದೆ. ಥಂಬ್ನೇಲ್ ಅಂತ ಅಂದ್ರೆ ನೀವು ಯೂಟ್ಯೂಬ್ನಲ್ಲಿ ಸ್ಕ್ರಾಲ್ ಮಾಡಿದಾಗ ನೀವು ನೋಡುವಂಥ ಯಾವುದೇ ವಿಡಿಯೋದ ಮೊದಲ ವಾಲ್ಪೇಪರ್.
ಈಗ ಮುಸ್ಲಿಮರಿಗೆ ಸಂಬಂಧಪಟ್ಟಂತಹ ಸುದ್ದಿಗಳಿದ್ರೆ ಅದರಲ್ಲಿ ಅಜಾದುದ್ದೀನ್ ಓವೈಸಿ ಅವರ ಫೋಟೋವನ್ನ ವಿನಾಕಾರಣ ಹಾಕ್ಲಾಗತ್ತೆ, ಮತ್ತೆ ಅದ್ರ ಮೇಲೆ ಪ್ರಚೋದನಕಾರಿಯಾಗಿ ಏನನ್ನಾದ್ರೂ ಬರೀಲಾಗತ್ತೆ. ಇದರಿಂದ ಜನರು ಮುಸ್ಲಿಂ ಅಂತಂದ್ರೆ ಮತಾಂಧತೆ ಅನ್ನೋದು ಒಂದು ಅಭಿಪ್ರಾಯವನ್ನು ತಾಳುವಂತಾಗತ್ತೆ. ಸಿಜೆಪಿ ಅಂದ್ರೆ Citizens for Justice and Peace ಈ ಬಗ್ಗೆ ಒಂದು ವರದಿಯನ್ನು ಸಿದ್ಧಪಡಿಸಿದೆ. ಇನ್ನು ಇತ್ತೀಚಿನ ಕೆಲ ಘಟನೆಗಳಲ್ಲಿ ಕ್ಲಿಕ್ ಬೈಟ್ ಥಂಬ್ನೇಲ್ಗಳ ಮೂಲಕ ಮುಸ್ಲಿಮರ ವಿರುದ್ಧ ದ್ವೇಷವನ್ನ ಹೇಗೆ ಹರಡಲಾಗುತ್ತೆ ಅನ್ನೋದನ್ನ 5 ಮುಖ್ಯವಾಹಿನಿಯ ಚಾನೆಲ್ಗಳನ್ನ ವಿಶ್ಲೇಷಿಸುವ ಮೂಲಕ ತೋರಿಸಲಾಗಿದೆ. ಸಿಜೆಪಿಯ ಈ ವರದಿಯಲ್ಲಿ ಜಿ ನ್ಯೂಸ್ ಅನ್ನ ಮೊದಲು ಉಲ್ಲೇಖ ಮಾಡಲಾಗಿದೆ. ವಕ್ಫ್ ಕಾಯ್ದೆ ಕುರಿತು ಜಿ ನ್ಯೂಸ್ ಬಳಸಿದಂತಹ ಭಾಷೆ ಮತ್ತೆ ಚಿತ್ರಗಳು ಸಹ ಬಹಳ ಪ್ರಚೋದನಕಾರಿಯಾಗಿದ್ವು. ಚಾನೆಲ್ ತನ್ನ ವರದಿಯಲ್ಲಿ ಅಂತಹ ಹಲವು ಶೀರ್ಷಿಕೆಗಳನ್ನ ಬಳಸಿದೆ ಇಲ್ಲಿ. ಅದು ಜನರಲ್ಲಿ ಭಯ ಮತ್ತೆ ದ್ವೇಷವನ್ನ ಹೆಚ್ಚು ಮಾಡುತ್ತೆ. ಈ ಥಂಬ್ನೇಲ್ಗಳಲ್ಲಿ ಬಳಸಲಾದಂತಹ ಪದಗಳು ಉದ್ವಿಗ್ನತೆಯನ್ನು ಉಂಟು ಮಾಡುವಂತಹ ಸಾಧ್ಯತೆನೇ ಹೆಚ್ಚು. ನ್ಯಾಯಾಲಯದ ತೀರ್ಪಿನಿಂದ ಮುಸ್ಲಿಂ ಸಮುದಾಯದಲ್ಲಿ ಭಾರಿ ಭಯ ಹುಟ್ಟಿದೆ ಅಂತ ಬಿಂಬಿಸುವಂತಹ ಒಂದು ಕೆಲಸ ಆಗ್ತಿದೆ. ಜಿಸ್ಕಾ ಡರ್ ಥಾ ವಹಿ ಹುವಾ, ವಕ್ಫ್ ಕಾನೂನ್ ಪರ್ ತಗಡಾ ಜಟ್ಕಾ, ಮುಸ್ಲಿಮೋ ಮೇ ಜಶ್ನ್, ಸುಪ್ರೀಂ ಕೋರ್ಟ್ ಕಾ ಆದೇಶ್ ಖುದ್ ಹಿ ಫಸ್ ಗಯೆ ಮುಸಲ್ಮಾನ್, ಸುಪ್ರೀಂ ಕೋರ್ಟ್ ಸೆ ಫೈಸ್ಲಾ 21 ಕರೋಡ್ ಮುಸಲ್ಮಾನೋ ಮೇ ಬಗ್ದಡ್. ಇದು ಸ್ಪಷ್ಟವಾಗಿ ಕ್ಲಿಕ್ ಬೈಟ್ ಮತ್ತೆ ವಾಸ್ತವವಾಗಿ ಈ ವಿಷಯ ಇನ್ನೂ ಸುಪ್ರೀಂ ಕೋರ್ಟ್ನಲ್ಲಿ ಬಾಕಿ ಇದೆ, ಯಾವುದೇ ಅಂತಿಮ ತೀರ್ಪು ಬಂದೇ ಇಲ್ಲ. ಜಿ ನ್ಯೂಸ್ ತನ್ನ ವಿಡಿಯೋಗಳ ಥಂಬ್ನೇಲ್ಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಆದಿತ್ಯನಾಥ್ ಮತ್ತೆ ಅಜಾದುದ್ದೀನ್ ಓವೈಸಿ ಅವರನ್ನ ಒಟ್ಟಿಗೆ ತೋರಿಸಿರುವಂತಹ ಥಂಬ್ನೇಲ್ಗಳಲ್ಲಿಯೂ ಕೂಡ ಅಂತಹ ಸಾಲುಗಳನ್ನು ಬರೆಯಲಾಗಿದೆ. ವಕ್ಫ್ ಬಿಲ್ ಪರ್ ಪಲ್ಟೆ 24 करोड़ मुसलमान, पूरे देश में हड़कंप, 3000 करोड़ की प्रॉपर्टी जब्त, मोदी को ऐसी सजा देंगे, मौलाना वालों ने दे डाली धमकी, लाखों मुस्लिमों ने घेरे शहर। ಈ ಶೀರ್ಷಿಕೆಗಳು ದೊಡ್ಡ ಭಯವನ್ನು ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಪಡ್ತವೆ. ಚಾನೆಲ್ ತನ್ನ ಥಂಬ್ನೇಲ್ಗಳಲ್ಲಿ ಅಂತಹ ಭಾಷೆಯನ್ನು ಪದೇ ಪದೇ ಬಳಸಿದೆ. ಆದ್ರೆ ಈ ಎಲ್ಲಾನು ಹಸಿ ಹಸಿ ಸುಳ್ಳು ಮಾಹಿತಿಗಳು. ವಕ್ಫ್ ಗ್ಯಾಂಗ್ ಕೋ ಯೋಗಿ ಕಾ ತಗಡ ಅಲ್ಟಿಮೇಟಮ್, ಮಿಯಾಜಿ ಕಾ ನಯಾ ಕೌಫ ಆ ರಹಾ ಹೈ, मुसलमानों को कोर्ट में देवकी नंदन का खुला चैलेंज, उछल पड़े मौलाना, दंग जोन में लाखों मुसलमान, वक्फ पर नया प्लान, आजादी कर्नाटक घेरने निकले लाखों मुसलमान। ಈ ಎಲ್ಲಾ ಥಂಬ್ನೇಲ್ಗಳ ಮೂಲಕ ಜಿ ನ್ಯೂಸ್ ಮುಸ್ಲಿಂ ಸಮುದಾಯವನ್ನ ಯಾವಾಗಲೂ ಪ್ರತಿಭಟಿಸುವಂತ ಹಿಂಸಾತ್ಮಕ ಗುಂಪು ಅಂತ ತೋರಿಸ್ತು. ಹಿಂಸಾಚಾರಕ್ಕೆ ಸಿದ್ಧವಾಗಿದೆ ಮತ್ತೆ ದೇಶಕ್ಕೆ ಬೆದರಿಕೆಯಾಗಿದೆ ಅಂತ ಬಿಂಬಿಸ್ತು. ಟೈಮ್ಸ್ now ನವಭಾರತ್ನ ವರದಿಯಲ್ಲಿ ಚಾನೆಲ್ ಕೆಲ ನಿರ್ದಿಷ್ಟ ವಿಷಯಗಳ ಮೇಲೆ ಗಮನವಿರಿಸಿದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಆದ್ರೆ ಅದು ಅಗತ್ಯಕ್ಕಿಂತ ದೊಡ್ಡದಾಗಿ ಮತ್ತೆ ಪ್ರಚೋದನಾತ್ಮಕವಾಗಿ ಸುದ್ದಿಯನ್ನ ತೋರಿಸುತ್ತೆ. ಅದನ್ನ ಮಾಡೋದಕ್ಕೆ ಪ್ರತಿ ಬಾರಿ ಆದಿತ್ಯನಾಥ್ ಅವರ ಫೋಟೋವನ್ನ ಥಂಬ್ನೇಲ್ನಲ್ಲಿ ಹಾಕ್ಲಾಗತ್ತೆ. ಸುದ್ದಿ ಉತ್ತರ ಪ್ರದೇಶಕ್ಕೆ ಸಂಬಂಧಿಸಿದಿರ್ಲಿ ಅಥವಾ ಇಲ್ಲದೇ ಇರಲಿ, ಮುರ್ಷಿದಾಬಾದ್ ಹಿಂಸಾಚಾರದ ಸುದ್ದಿಯಲ್ಲಿ ಪ್ರತಿಯೊಬ್ಬ ಹಿಂದೂವನ್ನ ರಕ್ಷಣೆ ಮಾಡೋದಾಗಿ ಸಿಎಂ ಆದಿತ್ಯನಾಥ್ ಪ್ರತಿಜ್ಞೆ ಮಾಡಿದ್ದಾರೆ ಅಂತ ಚಾನೆಲ್ ಬರೆದಿದೆ. ಲಾತೋಂ ಕೆ ಬೂತ್ ಬಾತೋ ಸೆ ಮುರ್ಷಿದಾಬಾದ್ ಹಿಂಸಾ ಪರ್ ಮಮತಾ ಸೆ ಕ್ಯಾ ಬೋಲೆ ಯೋಗಿ, ಆದಿತ್ಯನಾಥ್ ಅವರನ್ನ ಕಟ್ಟುನಿಟ್ಟಿನ ನಾಯಕ ಮತ್ತೆ ಹಿಂದೂ ಹಿತಾಸಕ್ತಿಗಳ ರಕ್ಷಕ ಅಂತ ತೋರಿಸೋದು ವ್ಯವಸ್ಥಿತವಾಗಿ ನಡೀತಾ ಇದೆ. ಸಾಮಾಜಿಕ ಮಾಧ್ಯಮದಲ್ಲಿ ಅವ್ರ ಬೆಂಬಲಿಗರು ಆದಿತ್ಯನಾಥ್ ಶೈಲಿಯ ಪದಗಳನ್ನೇ ಬಳಸ್ತಾ ಇದ್ದಾರೆ. ಟೈಮ್ಸ್ now ಇದನ್ನೇ ಬಳಸ್ತಾ ಇದೆ ಮತ್ತು ಅದರ ಲಾಭವನ್ನು ಪಡೆಯೋದಕ್ಕೆ ಪ್ರಯತ್ನ ಪಡ್ತಿದೆ. ವಕ್ಫ್ ಕಾಯ್ದೆಯ ಚರ್ಚೆಯ ಸಮಯದಲ್ಲಿ ಟೈಮ್ಸ್ now ಅದೇ ರೀತಿ ಮಾಡ್ತು. ಬಾಬಾ ಬುಲ್ಡೋಸರ್ ಡಿಸಿಷನ್ ಲೇಂಗೆ ಸುಪ್ರೀಂ ಕೋರ್ಟ್ ಸೆ ಇಂತಜಾರ್, ಯೋಗಿ ಕಿ ಟೇಬಲ್ ಪರ್ ವಕ್ಫ್ ಕಿ 1,25,000 ಫೈಲ್. ಆದಿತ್ಯನಾಥ್ ದೊಡ್ಡದು ಏನನ್ನೋ ಮಾಡ್ಲಿದ್ದಾರೆ ಅನ್ನೋದನ್ನ ಸೂಚಿಸುವಂತ ಹೆಡ್ಲೈನ್ಗಳು ಇವು ಮತ್ತು ಸುದ್ದಿಗೆ ಹಿಂದೂ ಮುಸ್ಲಿಂ ಬಣ್ಣವನ್ನ ನೀಡೋ ಮೂಲಕ ತೋರಿಸಲಾಯಿತು. ಸುಪ್ರೀಂ ಕೋರ್ಟ್ನಲ್ಲಿ ವಕ್ಫ್ ಕಾಯ್ದೆ ವಿಚಾರಣೆ ನಡೆದಾಗಲೂ ಕೂಡ ಚಾನೆಲ್ ಪ್ರಚೋದನಕಾರಿ ಶೀರ್ಷಿಕೆಯನ್ನ ಬಳಸ್ತು. ಇತರ ಚಾನೆಲ್ಗಳು ಇದನ್ನೆಲ್ಲ ಮಾಡ್ತಾ ಇರುವಾಗ ನ್ಯೂಸ್ 18 ಇಂಡಿಯಾ ಇದರಲ್ಲಿ ಹೇಗೆ ಹಿಂದುಳಿಯೋದಿಕ್ಕೆ ಸಾಧ್ಯ ಇದೆ? ಜುಮ್ಮೆ ಕಿ ನಮಾಜ್ ಮಸ್ಜಿದ್ ಅಡ್ ರಿಜ್ವಾನ್ ಸೆ ಕ್ಯಾ ಭೂಲ್ ಗಯೆ, ವಕ್ಫ್ ಆಕ್ಟ್ ಕೆ ಬಹಾನೆ ಜೂಟೆ ಮುಸಲ್ಮಾನ್ ಕ್ಯಾ ಹೈ ಅಸ್ಲಿ ಪ್ಲಾನ್, ಭೂ ಮಾಫಿಯಾ ಯಾ ಇಸ್ಲಾಂ, प्रदर्शन से पहले दिल्ली में मुस्लिमों का जमावड़ा, वक्फ एक्ट के खिलाफ दिल्ली में मुसलमानों का जमावड़ा. ಅದೇ ಚಾನೆಲ್ ಮುರ್ಷಿದಾಬಾದ್ ವಿವಾದದ ಮೇಲೂ ಕೂಡ ಇಂಥ ತಮ್ನೇಲ್ಗಳನ್ನೇ ಹಾಕ್ತು. ಬಜರಂಗ ದಳದ ಪ್ರವೇಶ ಇಡೀ ಬಂಗಾಳವನ್ನ ಬೆಚ್ಚಿ ಬೀಳಿಸಿದೆ ಅನ್ನೋ ಮೂಲಕ ಬಜರಂಗ ದಳವನ್ನ ರಕ್ಷಕ ಅಂತ ತೋರಿಸ್ತಾ ಇತ್ತು. ಬಜರಂಗ್ ದಲ್ ಕೆ ಎಂಟ್ರಿ ಹಿಲ್ ಗಯಾ ಪೂರಾ ಬಂಗಾಲ್, ದೀದಿ ತೆರೆ ಬಂಗಾಲ್ ಮೇ ಹಿಂದೂಓ ಕೆ ಜಾನ್ ಕಿ ಕೀಮತ್ ಕ್ಯಾ. ಟಿಎಂಸಿ ಸರ್ಕಾರದ ಮೇಲೆ ಟಿವಿ ಚಾನೆಲ್ಗಳಲ್ಲಿ ನಿರಂತರ ದಾಳಿ ನಡೀತು. ಆದರೆ ರಾಜ್ಯದಲ್ಲಿ ಹಿಂಸಾಚಾರವನ್ನ ನಿಲ್ಲಿಸುವಂತ ಸರ್ಕಾರದ ಜವಾಬ್ದಾರಿಯ ಬಗ್ಗೆ ಗಂಭೀರವಾದಂಥ ಚರ್ಚೆ ಆಗಲಿಲ್ಲ. ಸಿಜೆಪಿ ಈ ವರದಿಯ ಪ್ರಕಾರ ಇಂಡಿಯಾ TV Channel ಪ್ರಚೋದನಕಾರಿ ಥಂಬ್ನೇಲ್ಗಳನ್ನು ತಯಾರಿಸುವಲ್ಲಿ ಇತರ ಚಾನೆಲ್ಗಳಿಗಿಂತ ಒಂದು ಹೆಜ್ಜೆ ಮುಂದೆ ಇದೆ. ಆದರೆ ಕೆಲವು ಥಂಬ್ನೇಲ್ಗಳನ್ನು ನೋಡಿದ್ರೆ ಹಿಂಸಾಚಾರಕ್ಕೆ ನೇರ ಧಾರ್ಮಿಕ ಬಣ್ಣ ನೀಡೋದು ಚಾನೆಲ್ನ ಗುರಿಯಾಗಿದೆ ಅಂತ ತೋರುತ್ತೆ. ಮುಸ್ಲಿಂ ಸಮುದಾಯವನ್ನ ಹಿಂಸಾತ್ಮಕ ಅಂತ ಕರೆಯಲಾಯಿತು. ಮುರ್ಷಿದಾಬಾದ್ 10,000 ದಂಗಾಯಿ ನಿಕ್ಲೆ ಜುಮ್ಮಾ ಕೆ ಬಾದ್, OIC ಕಾ ಎಲಾನ್ ಎ ಜಂಗ್ ಕಿತ್ನೆ ಮುಸ್ಲಿಂ ಸಂಘ, ಮೋದಿ ವರ್ಸಸ್ ಮೌಲಾನಾ. ಒಂದು ಕಡೆಗೆ OIC ಮತ್ತೆ ಮುಸ್ಲಿಂ ಮಂಡಳಿ, ಇನ್ನೊಂದು ಕಡೆಗೆ ಮೋದಿ ಇದ್ದಾರೆ ಅಂತ ಸುದ್ದಿಯಲ್ಲಿ ತೋರಿಸೋದಕ್ಕೆ ಪ್ರಯತ್ನ ಪಡಲಾಯಿತು. ಇದರಿಂದಾಗಿ ದೇಶದಲ್ಲಿ ದೊಡ್ಡ ಸಂಘರ್ಷ ನಡೀತಾ ಇದೆ ಅಥವಾ ಸಂಭವಿಸಲಿದೆ ಅನ್ನುವಂಥ ಒಂದು ವಾತಾವರಣ ಸೃಷ್ಟಿ ಮಾಡಲಾಯಿತು. ಇಂಡಿಯಾ ಟಿವಿಯ ಕೆಲವು ಕಾರ್ಯಕ್ರಮಗಳಲ್ಲಿ ಭಯವನ್ನು ಹರಡುವಂತಹ ಶೀರ್ಷಿಕೆಗಳನ್ನ ಬಳಸಲಾಯಿತು. ಮುರ್ಷಿದಾಬಾದ್ನಿಂದ ಸ್ಥಳಾಂತರಗೊಂಡವರು ಹಿಂದೂಗಳು, ಬಂಗಾಳದ ಹಿಂದೂಗಳ ಹೃದಯ ಒಡೆದು ಹೋಗಿದೆ ಅಂತೆಲ್ಲ ಹೇಳಲಾಯಿತು. ಯಾವುದೇ ಅಧಿಕೃತ ಮಾಹಿತಿ ಇಲ್ಲದೇನೆ ಜನರನ್ನ ಭಾವನಾತ್ಮಕವಾಗಿ ಪ್ರಚೋದಿಸೋದಕ್ಕೆ ಇಂತಹ ವಿಷಯಗಳು ಕೆಲಸ ಮಾಡ್ತವೆ. ಅವರಿಗಿದು ಬಹಳ ಚೆನ್ನಾಗಿ ಗೊತ್ತಿದೆ. ಇದು ಹಿಂದೂ ಸಮುದಾಯದಲ್ಲಿ ಭಯ ಮತ್ತೆ ಕೋಪವನ್ನ ಸೃಷ್ಟಿ ಮಾಡುತ್ತೆ. ಮುಸ್ಲಿಂ ಸಮುದಾಯವನ್ನ ಬೇರೆಯವರ ಭೂಮಿ ಅಥವಾ ಸ್ಥಳವನ್ನ ಬಲವಂತವಾಗಿ ಕಬಳಿಸ್ತಾ ಇದ್ದಾರೆ ಅಂತ ತೋರಿಸಲಾಗಿದೆ. ಮುಸ್ಲಿಂ ಧಾರ್ಮಿಕ ನಾಯಕರು ಸರ್ಕಾರದ ವಿರೋಧಿಗಳು ಮತ್ತೆ ಹಿಂದೂ ನಾಯಕರ ಶತ್ರುಗಳು ಅನ್ನುವಂಥ ಒಂದು ಚಿತ್ರಣವನ್ನ ಸೃಷ್ಟಿ ಮಾಡಲಾಗುತ್ತೆ. ನಿರ್ದಿಷ್ಟ ಮಾಹಿತಿಯನ್ನ ನೀಡದೆ ಪ್ರಚೋದನಕಾರಿಯಾಗಿ ಪ್ರಶ್ನೆಯ ರೂಪದಲ್ಲಿ ಏನನ್ನು ಹೇಳುವ ಮೂಲಕ ಜನರು ಭಯಗೊಳ್ಳುವಂತೆ ಅಥವಾ ಗೊಂದಲಗೊಳ್ಳುವಾಗುವಂತೆ ಮಾಡಲಾಗುತ್ತೆ. ಸುದ್ದಿಯೊಳಗೆ ಅಂತ ಯಾವ ವಿಷಯನೂ ಇಲ್ಲದಿದ್ರೂ ಕೂಡ ಹೆಡ್ಲೈನ್ ನಲ್ಲಿ ಮಾತ್ರ ಜನರ ಭಾವನೆಗಳನ್ನ ಕೆರಳಿಸೋದಿಕ್ಕೆ ಪ್ರಯತ್ನಿಸಲಾಗುತ್ತೆ.
ಈ ಚಾನೆಲ್ಗಳ ವರದಿ, ಭಾಷೆ ಮತ್ತೆ ಥಂಬ್ನೇಲ್ಗಳು ಪತ್ರಿಕೋದ್ಯಮದ ಮೂಲ ನೈತಿಕತೆಯನ್ನು ಉಲ್ಲಂಘಿಸೋದಲ್ಲದೆ ಸಮಾಜದಲ್ಲಿ ದ್ವೇಷ, ಭಯ ಮತ್ತೆ ವಿಭಜನೆಯನ್ನು ಹೆಚ್ಚು ಮಾಡುತ್ತವೆ. ಸರ್ಕಾರವನ್ನು ಬಲಪಡಿಸೋದಕ್ಕೆ ಬಳಸಲಾಗ್ತಾ ಇರುವಂತಹ ಮಾಧ್ಯಮ ಇದಾಗಿದೆ. ಆದ್ರೆ ಯಾವುದೇ ಪ್ರಚಾರ ನಿರೂಪಣೆಯನ್ನು ಪ್ರಶ್ನೆ ಮಾಡುವಂಥ ಎಲ್ಲರನ್ನ ದಮನಿಸೋದಿಕ್ಕೆ, ಟೀಕೆ ಮಾಡೋದಕ್ಕೆ ಮತ್ತೆ ದಾಳಿ ಮಾಡೋದಕ್ಕೆ ಸಹ ಇದನ್ನೇ ಬಳಸಲಾಗಿದೆ. ಇದನ್ನ ಪ್ರಶ್ನೆ ಮಾಡಿದವರ, ಸತ್ಯವನ್ನ ತಿಳಿದುಕೊಳ್ಳೋದಕ್ಕೆ ಬಯಸುವವರ, ಹಾಗೆ ವಿಶ್ಲೇಷಿಸೋದಕ್ಕೆ ಬಯಸುವವರ, ಸರ್ಕಾರದ ಕಾರ್ಯತಂತ್ರದ ಹಿತಾಸಕ್ತಿಗಳು ಏನು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಬಯಸುವವರ ವಿರುದ್ಧ ಬಳಸಲಾಗಿದೆ. ಬಿಜೆಪಿಗೆ ತುಂಬಾ ಹತ್ತಿರ ಇರುವಂತಹ ಪತ್ರಕರ್ತರೊಬ್ಬರು ವಾಸ್ತವವಾಗಿ ಒಂದು ಲೇಖನವನ್ನ ಬರೆದಿದ್ದಾರೆ. ಅದರಲ್ಲಿ ನಾವು ಎರಡೂವರೆ ರಂಗಗಳಲ್ಲಿ ಯುದ್ಧವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಎರಡು ರಂಗಗಳು ಅಂತ ಅಂದ್ರೆ ಪಾಕಿಸ್ತಾನ ಮತ್ತೆ ಚೀನಾ. ಈ ಅರ್ಧ ರಂಗ ಅಂತ ಅಂದ್ರೆ ಪ್ರಶ್ನೆಗಳನ್ನ ಕೇಳುವಂತ ಜನರು. ಸರ್ಕಾರ ಏನ್ ಮಾಡೋದಕ್ಕೆ ಬಯಸುತ್ತೆ, ಈ ಯುದ್ಧದಲ್ಲಿ ಅದು ಏನನ್ನ ಗುರಿಯಾಗಿಸಿದೆ ಅನ್ನೋದ್ರ ಕುರಿತು ಪ್ರಶ್ನೆಗಳನ್ನ ಕೇಳೋ ಮೂಲಕ ಭಾರತವನ್ನ ಒಳಗಿನಿಂದ ದುರ್ಬಲಗೊಳಿಸ್ತಾ ಇದ್ದಾರೆ ಅಂತ ಹೇಳಲಾದಂಥ ಜನರು. ಆ ಎಲ್ಲಾ ಜನರು ಪಾಕಿಸ್ತಾನ ಅಥವಾ ಚೀನಾದಷ್ಟೇ ಶತ್ರುಗಳು ಅನ್ನೋ ಹಾಗೆ ಬಿಂಬಿಸಲಾಗಿದೆ. ಬಿಜೆಪಿ ಅನುಮೋದಿಸ್ತಾ ಇರುವಂತಹ ನಿರೂಪಣೆ ಇದು. ಈ ರೀತಿಯ ಮಾಧ್ಯಮದಿಂದಾಗಿ ಭಾರತದಲ್ಲಿ ಪತ್ರಿಕೋದ್ಯಮಕ್ಕಾಗಿರುವಂತಹ ಹಾನಿ ಮುಂದುವರಿಯುತ್ತೆ ಮತ್ತೆ ಇದನ್ನೇ ಮೋದಿ ಸರ್ಕಾರ ಬಯಸುತ್ತೆ. ಮೋದಿ ಸರ್ಕಾರ ಬಯಸೋದ್ರಿಂದ ಮಾತ್ರ ಅಲ್ಲದೆ ಪ್ರಚಾರದ ಭಾಗವಾಗಿ ಮಾಧ್ಯಮಗಳು ಸೇರಿ ಹೋಗೋದ್ರಿಂದ ಕೂಡ ಈ ಒಂದು ಹಾನಿ ಸಂಭವಿಸುತ್ತೆ. ಮಾಧ್ಯಮ ಪ್ರಜಾಪ್ರಭುತ್ವದ ಒಂದು ಸ್ತಂಭ. ಆದ್ರೆ TRP ಕಸರತ್ತು, ರಾಜಕೀಯ ಪ್ರಭಾವ ಅಥವಾ ಸಿದ್ಧಾಂತದ ಒತ್ತಡದಲ್ಲಿ ಅದು ಬಾಗತೊಡಗಿದಾಗ ಅದರ ಭಯಂಕರ ಪರಿಣಾಮ ಸ್ಟುಡಿಯೋಗೆ ಮಾತ್ರನೇ ಸೀಮಿತ ಆಗಿರೋದಿಲ್ಲ. ಅದು ನಮ್ಮ ಕುಟುಂಬಗಳು ಅಥವಾ ನೆರೆಹೊರೆಗಳು, ಶಾಲೆಗಳು, ಕಚೇರಿಗಳನ್ನು ಕೂಡ ತಲುಪುತ್ತೆ. ನಮಗೆ ಯಾವ ರೀತಿಯ ಮಾಧ್ಯಮ ಬೇಕು ಅಂತ ನಾವು ನಿರ್ಧಾರ ಮಾಡಬೇಕಾದಂಥ ಸಮಯ ಇದು. ಭಯವನ್ನ ಮಾರುವಂಥ ಮಾಧ್ಯಮ ಬೇಕಾ ಅಥವಾ ಸತ್ಯವನ್ನ ತೋರಿಸುವಂಥ ಮಾಧ್ಯಮ ಬೇಕಾ? ಸತ್ಯವನ್ನ ತೋರಿಸುವಂಥ ಮಾಧ್ಯಮ ನಮಗೆ ಬೇಕಾಗಿದೆ ಅನ್ನೋದನ್ನ ನಾವೆಲ್ಲರೂ ಮನಗಾಣಬೇಕಾಗಿದೆ. ಭಾರತೀಯ ಮುಖ್ಯವಾಹಿನಿ ಸುದ್ದಿ ಚಾನೆಲ್ಗಳು ಒಂದು ನಿರ್ದಿಷ್ಟ ಸಮುದಾಯವನ್ನ ಪದೇ ಪದೇ ಗುರಿಯಾಗಿಸಿಕೊಂಡು ಅದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಹಲವಾರು ಕಾರಣಗಳಿವೆ. ಈ ವಾಹಿನಿಗಳು ತಮ್ಮ ಕಾರ್ಯಕ್ರಮಗಳಲ್ಲಿ ಲವ್ ಜಿಹಾದ್ ಅಥವಾ ವಕ್ಫ್ ಲ್ಯಾಂಡ್ ಜಿಹಾದ್ ಮುಂತಾದ ಪದಗಳನ್ನು ಬಳಸಿ ಯಾವುದೇ ಆಧಾರನೇ ಇಲ್ಲದೆ ಸುದ್ದಿಗಳನ್ನು ಪ್ರಸಾರ ಮಾಡೋದ್ರಿಂದ ಸಮಾಜದಲ್ಲಿ ಭಯ ಮತ್ತೆ ವಿಭಜನೆಯನ್ನು ಸೃಷ್ಟಿಸಿ ಅದರ ಲಾಭವನ್ನು ಪಡೆಯೋದಕ್ಕೆ ಯತ್ನಿಸುತ್ತವೆ. ದುರಾದೃಷ್ಟವಶಾತ್ ಅನೇಕ ಭಾರತೀಯ ನ್ಯೂಸ್ ರೂಮ್ಗಳು ಸತ್ಯವನ್ನ ವರದಿ ಮಾಡೋ ಬದಲು ಭಯ ಮತ್ತೆ ವಿಭಜನೆಯ ಕಾರ್ಖಾನೆಗಳಾಗಿ ಮಾರ್ಪಟ್ಟಿವೆ ಅನ್ನುವಂಥ ಆರೋಪಗಳಿವೆ. ಸುದ್ದಿ ಪ್ರಸಾರ ಮತ್ತೆ ಡಿಜಿಟಲ್ ಮಾನದಂಡಗಳ ಪ್ರಾಧಿಕಾರ NBDSA ಎಚ್ಚರಿಕೆಗಳನ್ನ ನೀಡಿ ದಂಡಗಳನ್ನ ವಿಧಿಸಿದ್ರು ಕೂಡ ಈ ಚಾನೆಲ್ಗಳು ದ್ವೇಷವನ್ನು ಹರಡೋದನ್ನ ನಿಲ್ಲಿಸದೇ ಇರೋದಕ್ಕೆ ಮುಖ್ಯ ಕಾರಣ ಏನು ಅಂತ ಅಂದ್ರೆ ಇಂತಹ ಕಾರ್ಯಕ್ರಮಗಳು ಅವರಿಗೆ ಹೆಚ್ಚಿನ TRP ಅಂದ್ರೆ ಈ ಟೆಲಿವಿಷನ್ ರೇಟಿಂಗ್ ಪಾಯಿಂಟ್ ಅನ್ನ ತಂದುಕೊಡ್ತವೆ. ಮತ್ತೆ ರಾಜಕೀಯವಾಗಿ ಪ್ರಭಾವಿ ವ್ಯಕ್ತಿಗಳು ಅಥವಾ ಪಕ್ಷಗಳ ಬೆಂಬಲ ಕೂಡ ಅವಕ್ಕೆ ಇರುತ್ತೆ ಅನ್ನೋದು. ಮಾಧ್ಯಮಗಳು ರಾಜಕೀಯ ನಿರೂಪಣೆಗಳನ್ನ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಮತ್ತೆ ಹಲವು ಸಂದರ್ಭಗಳಲ್ಲಿ ಅವು ನಿರ್ದಿಷ್ಟ ರಾಜಕೀಯ ಹಿತಾಸಕ್ತಿಗಳನ್ನ ಪೂರೈಸ್ತಾ ಇವೆ ಅಂತ ಸ್ಪಷ್ಟವಾಗಿ ಕಾಣುತ್ತೆ. ಥಂಬ್ನೇಲ್ಗಳಲ್ಲಿ ಒಂದು ವಿಷಯವನ್ನ ತೋರಿಸಿ ವರದಿಯಲ್ಲಿ ಬೇರೆನೇ ವಿಷಯವನ್ನ ಹೇಳೋದು ಅತ್ಯಂತ ಅಪಾಯಕಾರಿ. ಇದು ವೀಕ್ಷಕರನ್ನ ದಾರಿ ತಪ್ಪಿಸೋದಲ್ಲದೆ ನಿರ್ದಿಷ್ಟ ಸಮುದಾಯಗಳ ಬಗ್ಗೆ ತಪ್ಪು ಅಭಿಪ್ರಾಯಗಳನ್ನ ಮೂಡಿಸೋದಕ್ಕೆ ಕಾರಣ ಆಗುತ್ತೆ.
ಈಗ ಉದಾಹರಣೆಗೆ ಮುಸ್ಲಿಮರಿಗೆ ಸಂಬಂಧಪಟ್ಟಂತಹ ಸುದ್ದಿಗಳಿಗೆ ಅಜಾದುದ್ದೀನ್ ಓವೈಸಿ ಅವರ ಫೋಟೋವನ್ನ ಬಳಸೋದು, ಪ್ರಚೋದನಕಾರಿ ಶೀರ್ಷಿಕೆಗಳನ್ನ ನೀಡೋದ್ರಿಂದ ಮುಸ್ಲಿಂ ಸಮುದಾಯದ ಬಗ್ಗೆ ನಕಾರಾತ್ಮಕ ಭಾವನೆಗಳು ಹೆಚ್ಚಾಗುತ್ತವೆ. Citizens for Justice and Peace ಅಂದ್ರೆ CJP ಸಂಸ್ಥೆಯು ಈ ತನ್ನ ವರದಿಯಲ್ಲಿ Zee News, Times Now, Nav Bharat, News 18 India ಮತ್ತೆ ಇಂಡಿಯಾ ಟಿವಿ ಮುಂತಾದ ಮುಖ್ಯವಾಹಿನಿ ಚಾನೆಲ್ಗಳು ತಮ್ಮ ಥಂಬ್ನೇಲ್ಗಳು ಮತ್ತೆ ವರದಿಗಳಲ್ಲಿ ಹೇಗೆ ಪ್ರಚೋದನಕಾರಿ ಭಾಷೆ ಮತ್ತೆ ಚಿತ್ರಗಳನ್ನು ಬಳಸಿ ನಿರ್ದಿಷ್ಟವಾಗಿ ಮುಸ್ಲಿಂ ಸಮುದಾಯವನ್ನು ಗುರಿಯಾಗಿಸಿಕೊಂಡು ದ್ವೇಷವನ್ನು ಹರಡ್ತಾ ಇವೆ ಅನ್ನೋದನ್ನು ವಿಶ್ಲೇಷಿಸಿದೆ. ವಕ್ಫ್ ಕಾಯ್ದೆಯಂಥ ವಿಷಯಗಳಲ್ಲೂ ಕೂಡ ನ್ಯಾಯಾಲಯದಲ್ಲಿ ಪ್ರಕರಣ ಇನ್ನೂ ಬಾಕಿ ಇರುವಾಗಲೇ ಮುಸ್ಲಿಂ ಸಮುದಾಯದಲ್ಲಿ ಭಯ ಹುಟ್ಟಿದೆ ಅಥವಾ ಅವರು ಆಕ್ರಮಣಕಾರಿಯಾಗಿ ವರ್ತಿಸ್ತಾ ಇದ್ದಾರೆ ಅನ್ನುವಂತೆ ಬಿಂಬಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ, ಯೋಗಿ ಆದಿತ್ಯನಾಥ್ ಅವರ ಚಿತ್ರಗಳನ್ನು ಬಳಸಿಕೊಂಡು ಅವರು ಮುಸ್ಲಿಂ ಸಮುದಾಯದ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಲಿದ್ದಾರೆ ಅನ್ನುವಂಥ ಸುಳ್ಳು ನಿರೂಪಣೆಗಳನ್ನ ಸೃಷ್ಟಿ ಮಾಡಲಾಗಿದೆ. ಈ ರೀತಿಯ ವರದಿಗಾರಿಕೆ ಪತ್ರಿಕೋದ್ಯಮದ ಮೂಲ ನೈತಿಕತೆಯನ್ನು ಉಲ್ಲಂಘಿಸೋದಲ್ಲದೆ ಸಮಾಜದಲ್ಲಿ ದ್ವೇಷ, ಭಯ ಮತ್ತೆ ವಿಭಜನೆಯನ್ನು ಹೆಚ್ಚು ಮಾಡುತ್ತೆ. ಸರ್ಕಾರವನ್ನ ಹೊಗಳುವ ಮತ್ತೆ ಸರ್ಕಾರದ ಕಾರ್ಯತಂತ್ರಗಳನ್ನ ಪ್ರಶ್ನೆ ಮಾಡೋರನ್ನ ದೇಶದ್ರೋಹಿಗಳು ಅನ್ನುವಂತೆ ಬಿಂಬಿಸುವಂಥ ಮಾಧ್ಯಮಗಳ ಈ ವರ್ತನೆ ಪ್ರಜಾಪ್ರಭುತ್ವಕ್ಕೆ ಮಾರಕ ಆಗಿದೆ. ಇಂಥ ಮಾಧ್ಯಮಗಳಿಂದಾಗಿ ಭಾರತದಲ್ಲಿ ಪತ್ರಿಕೋದ್ಯಮಕ್ಕೆ ಆಗ್ತಾ ಇರುವಂತಹ ಹಾನಿ ಪ್ರಚಾರದ ಭಾಗವಾಗಿರುವಂತಹ ಮಾಧ್ಯಮಗಳು ಮತ್ತೆ ಪ್ರಾಯಶಃ ಸರ್ಕಾರದ ಕೆಲವು ಹಿತಾಸಕ್ತಿಗಳಿಂದ ಮುಂದುವರಿಯುತ್ತವೆ. ಭಾರತ ಹಾಗೆ ಪಾಕಿಸ್ತಾನದ ನಡುವೆ ಸಂಘರ್ಷದ ಸಂದರ್ಭದಲ್ಲಿ ಭಾರತದ ಪ್ರಮುಖ ಟಿವಿ ಚಾನೆಲ್ಗಳು ಹಾಗೆ ಹಲವು ಪ್ರಮುಖ ದಿನಪತ್ರಿಕೆಗಳು ಹೇಗೆ ಅತ್ಯಂತ ಕೆಟ್ಟದಾಗಿ ವರ್ತಿಸಿದ್ವು ಅನ್ನೋದು ಇನ್ನೊಂದು ದೀರ್ಘ ಚರ್ಚೆಯ ವಿಷಯ ಇದು. ಆ ಸಂದರ್ಭದಲ್ಲಿ ಬಹುತೇಕ ಎಲ್ಲಾ ಪ್ರಮುಖ ಟಿವಿ ನ್ಯೂಸ್ ಚಾನೆಲ್ಗಳು ಹಸಿ ಹಸಿ ಸುಳ್ಳುಗಳನ್ನೇ ಸತ್ಯ ಅನ್ನುವಂತೆ ಪ್ರಸಾರ ಮಾಡಿವೆ. ಆ ಮೂಲಕ ಇಡೀ ಜಗತ್ತಿನಲ್ಲಿ ಭಾರತದ ಮಾನವನ ಹರಾಜು ಹಾಕಿವೆ. ಅಲ್ ಜಜೀರಾದೊಂದಿಗೆ ಪತ್ರಕರ್ತ ಹರ್ತೋಷ್ ಸಿಂಗ್ ಬಾಲ್ ಅವರ ಸಂದರ್ಶನದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿನ ಭಾರತೀಯ ಮುಖ್ಯವಾಹಿನಿಯ ಮಾಧ್ಯಮಗಳು ತಮ್ಮ ತಪ್ಪು ಮಾಹಿತಿ ಮತ್ತು ದ್ವೇಷದ ಭಾಷಣಗಳಿಂದಾಗಿ ಸರ್ಕಾರಕ್ಕೆ ಒಂದು ಹೊರೆಯಾಗಿ ಪರಿಣಮಿಸಿವೆ ಅನ್ನೋದು ಅವರ ಅಭಿಪ್ರಾಯ ಆಗಿದೆ. ಸಂಘರ್ಷಗಳ ಸಮಯದಲ್ಲಿ ಇದು ಸ್ಪಷ್ಟವಾಗಿದ್ದು ಪರ್ಯಾಯ ಮಾಧ್ಯಮಗಳು ಇದಕ್ಕೆ ಪ್ರತಿಯಾಗಿ ಸತ್ಯವನ್ನು ಮುಂದಿಡೋದಕ್ಕೆ ಪ್ರಯತ್ನ ಪಡ್ತಾ ಇವೆ ಅಂತ ಅವ್ರು ಹೇಳ್ತಾರೆ. ಈಗ ಈ ವಿಷಯದ ಬಗ್ಗೆ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಕೂಡ ವರದಿ ಮಾಡೋದಕ್ಕೆ ಪ್ರಾರಂಭ ಮಾಡಿವೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷದ ಸಂದರ್ಭದಲ್ಲಿ ಭಾರತದ ಕೆಲವು ಮುಖ್ಯ ವಾಹಿನಿಗಳು ಸಹ ಪರಿಶೀಲಿಸದೆ ಮಾಹಿತಿ ಮತ್ತೆ ಕಟ್ಟುಕತೆಗಳನ್ನು ವರದಿ ಮಾಡೋದು ಬೆಳಕಿಗೆ ಬಂದಿದೆ ಅಂತ the New York times ವರದಿ ಮಾಡಿದೆ. ಅಂದ್ರೆ ಉದಾಹರಣೆಗೆ ಪಾಕಿಸ್ತಾನದ ಪರಮಾಣು ನೆಲೆ ಮೇಲೆ ದಾಳಿ ನಡೆದಿದೆ ಅಥವಾ ಕರಾಚಿ ಬಂದರಿನ ಒಂದು ಭಾಗವನ್ನು ಸ್ಫೋಟಿಸಲಾಗಿದೆ ಅನ್ನುವಂಥ ಸುದ್ದಿಗಳನ್ನ ಪ್ರಮುಖ ವಾಹಿನಿಗಳು ಪ್ರಸಾರ ಮಾಡಿದ್ವು. ಆದ್ರೆ ಇವೆಲ್ಲಾನು ಸುಳ್ಳು ಅಂತ ಅದಾದ ನಂತರ ಸಾಬೀತಾಯಿತು. ಹಿಂದೆ ವಿಶ್ವಾಸಾರ್ಹ ಎನಿಸಿದಂಥ ಪತ್ರಕರ್ತರು ಮತ್ತೆ ಪ್ರಮುಖ ಮಾಧ್ಯಮ ಸಂಸ್ಥೆಗಳ ಇಂತಹ ಸುಳ್ಳು ಸುದ್ದಿಗಳನ್ನ ಪ್ರಸಾರ ಮಾಡಿರೋದು ನಿಜಕ್ಕೂ ದೊಡ್ಡ ಸಮಸ್ಯೆ ಅಂತ ಅಮೆರಿಕನ್ ಯೂನಿವರ್ಸಿಟಿಯ ರಾಜಕೀಯ ವಿಜ್ಞಾನದ ಸಹಾಯಕ ಪ್ರಾಧ್ಯಾಪಕರಾದಂತಹ ಸುಮಿತ್ರಾ ಬದ್ರಿನಾಥನ್ ಅವರಂತಹ ವಿಶ್ಲೇಷಕರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಭಾರತದಲ್ಲಿ ಒಂದು ಕಾಲದಲ್ಲಿ ರೋಮಾಂಚಕವಾಗಿರುವಂತಹ ಪತ್ರಿಕೋದ್ಯಮಕ್ಕೆ ಇದು ಇವತ್ತಿನ ಹೊಡೆತ ಆಗಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ತಪ್ಪು ಮಾಹಿತಿ ಹಾವಳಿ ಮೊದಲಿನಿಂದಲೂ ಇದ್ರೂ ಮುಖ್ಯ ವಾಹಿನಿಯ ಮಾಧ್ಯಮಗಳೇ ಇದನ್ನ ಮಾಡ್ತೊಡಗಿರೋದು ಅಪಾಯಕಾರಿ ಬೆಳವಣಿಗೆಯಾಗಿದೆ. ಇದು ಭಾರತೀಯ ಸುದ್ದಿ ಮನೆಯ ಸದ್ಯದ ಸ್ಥಿತಿಗೆ ಕನ್ನಡಿ ಹಿಡಿದಂತಿದೆ ಮತ್ತೆ ಈ ಬಗ್ಗೆ ಈಗ ಜಾಗತಿಕ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ.
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.